ಮೋಸ್ಟ್ಲಿ ಈ ಮಧ್ಯಮ ವರ್ಗ ಮತ್ತೆ ಕೆಳ ಮಧ್ಯಮ ವರ್ಗದ ಮನಸ್ಥಿತಿ ಸರ್, ನೀವು ಆಗ್ಲೇ ಹೇಳಿದ್ರಲ್ಲ ಅದನ್ನೇ.
100%.
ಈಗ ನೀವು ಕಾಡಲ್ಲಿ ಶೂಟಿಂಗ್ ಮಾಡಿದಿರಿ, ನೀವು ಮನಸ್ಸು ಮಾಡಿದ್ರಿ ಅಂದ್ರೆ VFX ಬಳಸಿ ಏನಾದ್ರು ಮಾಡ್ಬೋದಾಗಿತ್ತು. ಇವಾಗೆಲ್ಲ ತುಂಬಾ ಜನ ಅದಕ್ಕೆ ಹೋಗ್ಬಿಡ್ತಾರೆ, ಯಾಕಂದ್ರೆ 26 ರಗಳೆಗಳು, ಪರ್ಮಿಷನ್ ತಗೊಳ್ಳೋದು ಕಷ್ಟ, ನೀವು ಅಲ್ಲಿ ಹತ್ತೋದು ಕಷ್ಟ, ಅಲ್ಲಿ ಏನಾದ್ರು ಎಡವಟ್ಟಾದ್ರೆ ಕಷ್ಟ.
ಹಾಂ, ಅದರಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಮತ್ತು ನಮ್ಮ ಮಾನ್ಯ ಅರಣ್ಯ ಸಚಿವರಿಗೆ ತುಂಬ ನಿಮ್ಮ ಮೂಲಕ thanks ಹೇಳಲೇಬೇಕು. ಯಾಕಂದರೆ ನಮಗೆ ಪರ್ಮಿಷನ್ ಎಲ್ಲ ಎಲ್ಲೆಲ್ಲಿ ಬೇಕು ಏನು ಕತೆ, ನಾವು ಅದೇ ರೀತಿಯಲ್ಲಿ ಅವರಿಗೆ ಪರ್ಮಿಷನ್ ಕೇಳೋದು ಎಲ್ಲವೂ ನೀಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹ್ಮ್
ಒಂದು ಕಡೆಗೆ ಸ್ವಲ್ಪ ಕಾಂಟ್ರವರ್ಸಿನ ಆಗ್ಬಿಟ್ಟಿತ್ತು ಒಂದು ಟೈಮಲ್ಲಿ, ನ್ಯೂಸ್ ಆಗಿತ್ತು. ಅಲ್ಲೆಲ್ಲೋ ಏನೋ ಯಾರೋ ಒಂದಷ್ಟು ಜನ ಸುಮ್ಮನೆ ಅಲ್ಲೇನೋ ದುಡ್ಡಿಂದು ವಿಚಾರಕ್ಕೆ ಏನಕ್ಕೋ ಇದು ಮಾಡಿ ನ್ಯೂಸೆನ್ಸ್ ಆಯ್ತು ಸ್ವಲ್ಪ. ಆವಾಗ ಅವ್ರು ಯಾವತ್ತೂ ತಾಳ್ಮೆ ಕಳ್ಕೊಳ್ಳಿಲ್ಲ. ಅವ್ರ ಆಫೀಷಿಯಲ್ಸ್ಗಳನ್ನ ಕಳಿಸಿದ್ರು, ನಾನು ಅವ್ರ ಜೊತೆ ಮಾತಾಡಿದೆ. ಅವ್ರಿಗೊಂದು ಟೆನ್ಷನ್ ಇರುತ್ತೆ, ಯಾಕಂದರೆ ಜನರಾಗ್ಬೋದು, ಮಾಧ್ಯಮ ಆಗ್ಬೋದು, ಒಂದು ಪ್ರೆಷರ್ ಕ್ರಿಯೇಟ್ ಮಾಡ್ಬಿಡುತ್ತೆ ಒಂದು ಪ್ರಾಧಿಕಾರದ ಮೇಲೆ, ಒಂದು ಅಧಿಕಾರದಲ್ಲಿ ಇರೋರಿಗೆ.
ಹ್ಮ್ ನಿಜ. ಹ್ಮ್ ಹೌದು ಹೌದು ಹೌದು,
ಅವಾಗ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಇದು ಮಾಡ್ಬೇಕು, ಯಾರಿಗೂ ಫೇವರಿಸಮ್ ಮಾಡ್ದಂಗೆ ಮಾಡ್ಬಿಟ್ರೆ
ಹ್ಮ್
ನಿಜ ನಿಜ.
ಜನರಿಗೆ ಅದ್ರ ಮೇಲೆ ನಂಬಿಕೆ ಹೋಗ್ಬಿಡುತ್ತೆ. ಅದು ತುಂಬ ಕ್ರಿಟಿಕಲ್ ಸಿಚುವೇಶನ್ ಆಗ್ಬಿಡುತ್ತೆ ಅವ್ರಿಗೆ. ನಾನು ಅವ್ರಿಗೆ ತುಂಬ ಭರವಸೆ ಕೊಟ್ಟಿದ್ದೆ, ಸರ್ ಏನೂ ವೈಲೇಷನ್ ಆಗದೆ ಇರೋ ಥರದಲ್ಲಿ ನನ್ನ ಜವಾಬ್ದಾರಿ ಏನೇ ಇದ್ರು ನಾನು ಅದಕ್ಕೆ ನಿಂತ್ಕೊಳ್ತೀನಿ, ನೀವೇನು ಅವರು ಮುಂಚೆನೂ ಹೇಳ್ತಿದ್ರು, ನೋಡಪ್ಪ ಹಿಂಗೆಲ್ಲ ಇರುತ್ತೆ, ನೀವು ಶೂಟಿಂಗ್ ಮಾಡ್ಬಿಡ್ತೀರಾ, ಕೇರ್ಫುಲ್ಲು, ಅಲ್ಲಿ ಏನೋ ಹೆಚ್ಚು ಕಮ್ಮಿ ಆದರೆ ಜನರಿಗೆ ನಾವು ಆನ್ಸರ್ ಮಾಡಬೇಕಾಗತ್ತೆ ಅಂತ.
ಹ್ಮ್ ಹ್ಮ್
ನಾನು ನೋಡ್ರು ಒಬ್ಬ ಅದ್ಭುತ ನಾಯಕರು ಅವರು, ಒಬ್ಬ ಅದ್ಭುತ ಮಿನಿಸ್ಟರ್ ಅಂತ ಅನ್ಕೊಳ್ತೀನಿ. ಡಿಪಾರ್ಟ್ಮೆಂಟಲ್ಲೂ ಅದನ್ನೇ ಮಾತಾಡ್ತಾರೆ ಅವ್ರ ಬಗ್ಗೆ. ಅವರು ತುಂಬ ನೀಟ್, ಸೀದಾ ಒಬ್ರು ಆಫೀಸರ್ಸ್ ಕಳ್ಸಿದ್ರು, ಅವ್ರು ಒಳಗಡೆ ನೋಡಿದ್ರು, ಏನಿಲ್ಲ, ಅವ್ರಿಗೆಲ್ಲ ಗೊತ್ತಾಗೋಯ್ತು ಅಲ್ಲಿ ನಾವು ಮರಗಳೆಲ್ಲ ಎಲ್ಲ ಫೋಮ್ದು ಮರಗಳು, ಸಿನಿಮಾಗೆ ಯೂಸ್ ಮಾಡೋ ಮರಗಳು ಅಂತ ಗೊತ್ತಾಗೋಯ್ತು ಅವ್ರಿಗೆ. ನಾವು ಹೇಳಿದ್ವಿ ಅಷ್ಟೆಲ್ಲ ಕಷ್ಟಪಡೋಕ್ಕಾಗಲ್ಲ, ಜೀವನದಲ್ಲಿ ಶಕ್ತಿ ಇಲ್ಲ ಅಷ್ಟೋಗಿದೆ, ಸೊ ಇದಾದ್ರೆ ಹೊತ್ಕೊಂಡು ಹೋಗ್ಬೋದು ನಾವು ಅನ್ನೋ ಥರದಲ್ಲಿ.
<laughs> ಹ್ಮ್
ತುಂಬ ಅದ್ಭುತವಾದಂಥ ಸಪೋರ್ಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕೂಡ ಅಷ್ಟೇ. ಎಲ್ಲೆಲ್ಲಿ ಶೂಟ್ ಮಾಡಿದ್ವಿ ಆ ಊರಿನವರೆಲ್ಲ, ಸೊ ಅವ್ರೆಲ್ರಿಗೂ ನಾವು ಋಣಿ, thanks ಹೇಳೋಕೆ ಇಷ್ಟಪಡ್ತೀನಿ.
ಅಲ್ಲ, ನಾನು ಯಾಕೆ ಈ ಮಾತನ್ನು ಹೇಳಿದೆ ಅಂತಂದ್ರೆ, ಈ ಮಧ್ಯಮ ವರ್ಗ ಮತ್ತೆ ಕೆಳ ಮಧ್ಯಮ ವರ್ಗದ ಇದೆಯಲ್ಲ ಸರ್, ಆ ಸ್ಟ್ರಗಲ್ ಇದೆಯಲ್ಲ, ಅದು ಸೋಲುವಂಥ ಇದಲ್ಲ. ಜೊತೆಗೆ ಏನಂದ್ರೆ ಸೋಲೋದನ್ನ ನಾವು ಸೋಲನ್ನ ಅಷ್ಟು ಸುಲಭ ಒಪ್ಕೊಳ್ಳಲ್ಲ ಫಸ್ಟ್ ಆಫ್ ಆಲ್. ಜೊತೆಗೆ ಏನಂದ್ರೆ ನಿರಂತರವಾದ ಹೋರಾಟ.
I think
ನಾನು ಒಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ ರಿಷಬ್, ನಿಮ್ಗೆ ಇಷ್ಟ ಆಗುತ್ತೆ. ಏನಂತಂದ್ರೆ, ಈ ಕಾಡಲ್ಲಿ ಹುಲಿ ಜಿಂಕೆಯನ್ನ ಬೆನ್ನಟ್ಕೊಂಡು ಹೋಗ್ಬೇಕಾರೆ ಬಹುತೇಕ ಸಂದರ್ಭಗಳಲ್ಲಿ ಜಿಂಕೆನೇ ಅಂತ ಗೆಲ್ಲೋದು.
ಹೌದು,
ಹ್ಮ್
ಯಾಕಂದ್ರೆ ಹುಲಿಗೆ ಅದೊಂದು ಆಹಾರದ ಪ್ರಶ್ನೆ ಅಷ್ಟೇನೆ, ಆದ್ರೆ ಇದು ಜೀವ ಮತ್ತೆ ಜೀವನದ ಪ್ರಶ್ನೆ.
ಅದಕ್ಕೆ ಸರ್ವೈವಲ್, ಅದಕ್ಕೆ
ಸೊ ಬಹುಶಃ ಏನು ಅಂದ್ರೆ ನಿಮ್ಮ ಪ್ರತಿಯ ಎಫರ್ಟ್ ಅಲ್ಲಿ ಕಾಣ್ತಿರುವಂಥದ್ದು ಇದು.
ಖಂಡಿತವಾಗ್ಲು. ಅಂದರೆ ಜೀವ ಉಳಿಸ್ಕೊಳ್ಳೋಕೆ, ಅದೇ ಕೆಲಸ ಉಳಿಸ್ಕೊಳ್ಳೋದಕ್ಕೆ, ಅನ್ಕೊಂಡಿದ್ದ ಕೆಲಸ ಮಾಡೋದಕ್ಕೋಸ್ಕರ ಆ ಓಟ ಇದ್ದೇ ಇರುತ್ತೆ. ಓಡ್ತಾನೆ ಇರ್ತೀವಿ ನಾವು, ಹಿಂದೆ ತಿರ್ಗೆ ನೋಡಲ್ಲ, ಹಂಗೆ ಹೋಗ್ತಾ ಇರ್ತೀವಿ, ನುಗ್ತಾ ಇರ್ತೀವಿ.
ಕನ್ಸುಗಳು ಬೆನ್ನತ್ತ ಸಾಮಾನ್ಯ ಅಲ್ಲ ಸರ್.
ಹೌದು ಹೌದು ಹೌದು. ಸೊ ಆ ಹೋರಾಟ ಇದ್ದೇ ಇರುತ್ತೆ ಖಂಡಿತವಾಗ್ಲು.
ಅಲ್ವಾ?
ಆಮೇಲೆ ನಮಗೆ ನಾವು ಲೈಫಲ್ಲಿ ಝೀರೋ ಇಂದ ಸ್ಟಾರ್ಟ್ ಮಾಡೋದು ಅಂತೆಲ್ಲ ಹೇಳೋಕ್ಕಾಗೋದಿಲ್ಲ. ಎಲ್ಲ ಸ್ಟಾರ್ಟ್ ಆಗಿದ್ದು ಪಾತಾಳದಿಂದ, ಮೈನಸ್ಸಿಂದಲೇ ಶುರುವಾಗಿದೆ.
ಅಲ್ವಾ?
ಹಂಗಾಗಿ ಕಳ್ಕೊಳ್ಳೋದು ಏನೂ ಇಲ್ಲ. ಸೊ ಯಾವ ಯಶಸ್ಸು ಹಿಗ್ಸೋದು ಇಲ್ಲ, ಯಾವ ಒಂದು ಸೋಲು ನಮ್ಮನ್ನು ಕುಗ್ಸೋದು ಇಲ್ಲ ಅನ್ನೋ ಥರದಲ್ಲಿ ಎಲ್ಲದಕ್ಕೂ ತುಂಬ ಓಪನ್ ಆಗಿರ್ತೀವಿ. ಓಕೆ ಇದು ಹಿಂಗಾಯ್ತಾ, ಓಕೆ thank you, ಇದು ಹಿಂಗಾಯ್ತಾ, ಓಕೆ ಸರಿ ಬನ್ನಿ ನೆಕ್ಸ್ಟ್ ಒಂದು ಮಾಡೋಣ ಸೂಪರ್ ಆಗಿ ಅನ್ನೋ ಥರದ್ದು ಇರುತ್ತೆ.
ಆ ಟೀಸರ್ ಅಲ್ಲಿ ಒಂದು ಹುಲಿ ಬಳಸಿರಿ ನೀವು, ಬಹಳ ಬಹಳ ಅದ್ಭುತವಾಗಿ ಬಂದಿದೆ.
ಹಾಂ,
ಬಹುಶಃ ಅದೇನೋ ತುಂಬಾ ಡೆಪ್ತ್ ಇದೆ ಅಂತ ಅನ್ಸುತ್ತೆ ಇದರಲ್ಲಿ, ಅಲ್ವಾ?
ಅದು ಒಂದು ಪಾತ್ರವಾಗಿ ಬರುತ್ತೆ, ಸುಮ್ಮನೆ ಒಂದಿನ ಇದಾಗಿ ಬರಲ್ಲ, ಪಾತ್ರವಾಗಿ ಬರುತ್ತೆ.
ಹ್ಮ್
ಅದನ್ನು VFX ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ MPC ಅನ್ನುವಂಥ ಒಂದು ಇಂಟರ್ನ್ಯಾಷನಲ್ ಕಂಪನಿ ಮಾಡಿರೋದು ಅದನ್ನ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಭಾರತದ ಸುಮಾರಷ್ಟು ಒಂದು 20-25 ಕಂಪನಿಗಳು VFX ಕಂಪನಿಗಳು ಕೆಲಸ ಮಾಡಿದ್ದಾರೆ ಸಿನಿಮಾ ಜೊತೆಗೆ.
ಹ್ಮ್ ಹ್ಮ್
ಅಂದರೆ VFX ಯಾವತ್ತು VFX ಅನ್ಸ್ಬಾರ್ದು, ಆವಾಗಲೇ ಅದು ನಿಜವಾದ ಇದು ರಿಯಲ್ ಆಗಿ ಅನ್ಸ್ಬೇಕು.
ಹ್ಮ್ ಕರೆಕ್ಟ್.
ಅದು ಸಿನಿಮಾದೊಳಗಡೆ ಬ್ಲೆಂಡ್ ಆಗ್ಬೇಕು, ಯಾವುದು ಕಾಣಿಸ್ಬಿಡ್ಬಾರ್ದು ಏನು.
ಹೌದು ಹೌದು.
ಸೊ ಕಾಣಿಸ್ಬಿಟ್ರೆ ನಿಮಗೆ ಕತೆ ಅಷ್ಟು ಡೆಪ್ತ್ ಇಲ್ಲ ಅನ್ನೋ ಥರ ಅನ್ಸ್ಬಿಡುತ್ತೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಅದು ತುಂಬ ಮರ್ಜ್ ಆಗಿ ಜೊತೆಗೆ ಬ್ಲೆಂಡ್ ಆಗಿ ಬಂದಾಗ ಪಾರ್ಟ್ ಆಫ್ the cinema ಅನ್ನೋ ಥರ ಅಂದಾಗ ಅದು ನಿಜವಾದ ಸರಿಯಾದ VFX ಅನ್ನೋ ಥರ.
ಅಲ್ಲ, ನಿಮ್ಮ ಕಥೆ, ನಿಮ್ಮ ಚಿತ್ರಕಥೆ, ನಿಮ್ಮ ಸಂಭಾಷಣೆ, ನಿಮ್ಮ ಚಿಂತನೆಗಳಲ್ಲಿ ಏನು ಅಂತಂದ್ರೆ ಹಲವಾರು ಸಂಗತಿಗಳು ಹಾಸು ಹೊಕ್ಕಾಗಿ ಬಿಟ್ಟಿರ್ತವೆ. That is very very important ಒಬ್ಬ ಕಲಾವಿದನಿಗೆ, ಒಬ್ಬ ನಿರ್ದೇಶಕನಿಗೆ. ನಾನೊಂದು ಹೇಳ್ತೀನಿ, ನಿಮ್ಮ ಸಿನಿಮಾ ಎಷ್ಟರ ಮಟ್ಟಿಗೆ ಅದರ ತೀವ್ರತೆ ಪಡ್ಕೊಳ್ಳುತ್ತೆ, ಅದರ ಆಳ ತೋರಿಸುತ್ತೆ ಅಂತಂತಂದ್ರೆ, ಎಲ್ಲವೂ ಇರುತ್ತೆ, ಸಮಾಧಾನ ಇರಲ್ಲ ರಾಜನಿಗೆ. ಅಲ್ಲಿಂದ ಶುರುವಾಗುತ್ತೆ ನಿಮ್ಮ ಮೊದಲ ಇದು.